ಅಂತೇಳಿ ಒಂದು ಡೇಟ್ ಡಿಕ್ಲೇರ್ ಮಾಡಿದ್ದಾರೆ. ನಮ್ಮದು ಸಂವಿಧಾನದ ಅಡಿಯಲ್ಲಿ ಮನವಿ ಕೊಡಲಿಕ್ಕೆ ಅಭ್ಯಂತರ ಇಲ್ಲ. ಆದರೆ ದೇಶದ ಸದ್ಯದ ಪರಿಸ್ಥಿತಿ ಒಳಗೆ ಸಂಖ್ಯೆ ಸೇರಿದಾಗ ಸಾಕಷ್ಟು ಗಲಾಟೆಗಳು ಆಗಲಿಕ್ಕತ್ತವೆ, ಲಾ ಆ್ಯಂಡ್ ಆರ್ಡರ್ ಬ್ರೇಕ್ ಆಗ್ತಾ ಇದೆ. ಉದಾಹರಣೆಗೆ ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ ಜಿಲ್ಲೆ ಜೀವಂತವಾದಂಥ ಉದಾಹರಣೆ. ಅಲ್ಲಿಂದ ಸಾಕಷ್ಟು ಹಿಂದೂಗಳು ಪಲಾಯನ ಮಾಡಿದ್ದಾರೆ. ದೇಶದ ಮೂಲೆ ಮೂಲೆಗಳಲ್ಲಿ ಎಲ್ಲಿನೂ ಮಾಬ್ ಸೇರಿ ಹೋರಾಟವನ್ನು ಮಾಡಿದ್ದಾರೆ. ಆ ಮಾಬ್ ಸೇರಿದಾಗ ಗಲಾಟೆಗಳು ಆಗಿದೆ. bidar ತುಂಬ ಧಾರ್ಮಿಕ ಸೆನ್ಸಿಟಿವ್ ಇರೋದ್ರಿಂದ 78ರಲ್ಲಿಯೂ ಗಲಾಟೆ ಆಗಿತ್ತು, 92ರಲ್ಲಿಯೂ ಗಲಾಟೆ ಆಗಿತ್ತು, ಜನ ಪ್ರಾಣ ಕಳ್ಕೊಂಡಿದ್ರು. ಅದಕ್ಕೆ ಈ ಸದ್ಯದ ದೇಶದ ಪರಿಸ್ಥಿತಿಯನ್ನು ಗಮನಿಸಿ ಆಗುವಂಥ ಈ ಹೋರಾಟದ ಹೆಸರ ಮೇಲೆ ಆಗುವಂಥ ಗಲಾಟೆಗಳನ್ನು ನೋಡಿ ಅದಕ್ಕೆ ಅವ್ರಿಗೆ ಯಾವುದೇ ರೀತಿಯ ಪರವಾನಗಿಯನ್ನು ಕೊಡಬಾರ್ದು ಅಂಥೇಳಿ ನಮ್ಮದೊಂದು ಮನವಿ ಇದೆ.